ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. ಇವತ್ತು ಗುರುವಾರದ ವ್ಲಾಗ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಜನ ಈ ವಿಡಿಯೋಗೋಸ್ಕರ ಕಾಯ್ತಾ ಇರ್ತಾರೆ ಅಂತ ನಂಗೆ ಚೆನ್ನಾಗಿ ಗೊತ್ತು. ಯಾಕೆಂದರೆ ಪ್ರತಿ ಗುರುವಾರನೂ ನಾನು ರಾಯರ ದರ್ಶನ ಮಾಡಿಸ್ತಾ ಇದ್ದೆ. ಕಾರಣಾಂತರಗಳಿಂದ ನನಗೆ 2 ವಾರ ನಂಗೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಇವತ್ತು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ಕೂಡ 3 ವಾರ ಆಗಿತ್ತು ನಮ್ಮ hassan ದ ರಾಯರ ಮಠಕ್ಕೆ ಹೋಗೋಕ್ಕಾಗಿರಲಿಲ್ಲ. ಒಂದು ಸಲ ವಿಡಿಯೋ ಶೂಟ್ ಇತ್ತು ಅಂತ ಬೇರೆ ಕಡೆ ಹೋಗಿದ್ದೆ, ಮತ್ತು ಬೆಂಗಳೂರಿಗೆ ಹೋಗಿದ್ದೆ. ಹಾಗಾಗಿ ನನಗೆ ವಿಡಿಯೋನ ಶೇರ್ ಮಾಡೋಕ್ಕಾಗಿರಲಿಲ್ಲ. ನಾನು ಕೂಡ brundavana ದ ದರ್ಶನ ಮಾಡೋಕ್ಕೆ ಆಗಿರಲಿಲ್ಲ. ಲಾಸ್ಟ್ ವೀಕ್ ಬೆಂಗಳೂರಿಗೆ ಹೋಗಿದ್ದೆ, ಜಯನಗರದ ನಂಜನಗೂಡು sri raghavendra swamy ಮಠಕ್ಕೆ. ಅಲ್ಲಿ ರಾಯರ brundavana ದ ದರ್ಶನ ಮಾಡ್ಕೊಂಬಂದಿದ್ದೆ. ಮನಸ್ಸಿಗೆ ಎಷ್ಟೋ ನೆಮ್ಮದಿ ಆಯಿತು. ನಂಗೆ ಪ್ರತಿ ವಾರನೂ ರಾಯರ ದರ್ಶನ ಮಾಡಬೇಕು, ಇಲ್ಲಾಂದರೆ ನನಗೆ ಸಮಾಧಾನ ಆಗೋದೇ ಇಲ್ಲ. ಇವತ್ತು ನಮ್ಮ hassan ದ ರಾಯರ ಮಠಕ್ಕೆ ಹೋಗಿ brundavana ದ ದರ್ಶನ ಮಾಡ್ಕೊಂಬಂದೆ. ಎಷ್ಟೋ ಮನಸ್ಸಿಗೆ ನೆಮ್ಮದಿ ಸಿಕ್ತು. ರಾಯರ ಮಠಕ್ಕೆ ಹೋಗಿ ಇವಾಗ ಸಾಯಿ ಮಂದಿರಕ್ಕೆ ಬಂದಿದ್ದೀನಿ. ಇಲ್ಲೂ ಅಷ್ಟೇ ಅಲಂಕಾರ ತುಂಬಾ ಚೆನ್ನಾಗಿತ್ತು. ಮೇನ್ ಗೇಟ್ ಹತ್ರನೇ ಬಾಬಾ ಅವರ ದರ್ಶನ ಆಗಿಬಿಡುತ್ತೆ. ಹಾಗಾಗಿ ಮುಂಚೆನೇ ಹೇಳ್ತಾ ಇದ್ದೀನಿ ಇವತ್ತು ಅಲಂಕಾರ ತುಂಬಾ ಚೆನ್ನಾಗಿತ್ತು ಅಂತ. ಇವಾಗ ಸಾಯಿ ಮಂದಿರ ಹೇಗಿದೆ ಅಂತ ಒಂದು ವ್ಯೂ ತೋರಿಸ್ತಾ ಇದ್ದೀನಿ ನೋಡಿ. ಹಾಗೆಯೇ ಚಾನಲ್ಗೆ ಏನಾದ್ರು ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲೈಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರ್ತಾನೆ ಇರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಗುರುವಾರ ಅಂತೂ ನಾವು ಸಾಯಿ ಮಂದಿರಕ್ಕೆ ಆಗಿರ್ಬೋದು ಅಥವಾ ರಾಯರ ಮಠಕ್ಕೆ ಆಗಿರ್ಬೋದು ಮಿಸ್ ಮಾಡೋದೇ ಇಲ್ಲ. ಅಕಸ್ಮಾತ್ ಏನಾದರೂ ಮಿಸ್ ಮಾಡಿದ್ವಿ ಅಂದರೆ ಬೇರೆ ದಿನನಾದರೂ ಹೋಗಿ ದರ್ಶನ ಮಾಡ್ಕೊಂಬರ್ತೀವಿ. ಭಜನೆ ಟೈಮ್ಗೆ ಬಂದಿದ್ವಿ. ಇಲ್ಲಿ ಭಜನೆ ಕೇಳ್ತಾ ಇದ್ದರೆ ನನಗಂತೂ ಶಿರ್ಡಿಗೆ ಹೋದ ಹಾಗೇ ಅನಿಸುತ್ತೆ. ನಾವು ಶಿರ್ಡಿಗೆ 5 ಸಲ ಹೋಗಿದ್ವಿ, ಮತ್ತೆ ಹೋಗೋಕ್ಕಾಗಿಲ್ಲ. ನೋಡೋಣ ಬಾಬಾ ಅವರು ಯಾವಾಗ ನಮಗೆ ದರ್ಶನ ಭಾಗ್ಯವನ್ನು ಕೊಡ್ತಾರೆ ಅಂತ ಕಾಯ್ತಾ ಇದ್ದೀನಿ. ಇಲ್ಲಿ ಹೋದ್ರಂತೂ ನಮಗೆ ಶಿರ್ಡಿಗೆ ಹೋದ ಹಾಗೇ ಭಾಸವಾಗುತ್ತೆ. ಬನ್ನಿ, ಇವಾಗ ಬಾಬಾ ಅವರ ದರ್ಶನವನ್ನು ಕೂಡ ನಿಮ್ಗೆ ಮಾಡಿಸ್ತೀನಿ. ಇದು ಸಾಯಿ ಮಂದಿರದ ಮೇನ್ ಎಂಟ್ರೆನ್ಸ್. ಸಾಯಿ ಮಂದಿರ ಹೇಗಿದೆ ಅಂತ ಇವಾಗ ನಾನು ನಿಮಗೆ ತೋರಿಸ್ತೀನಿ. ಪ್ರತಿ ಗುರುವಾರ ಅಂತೂ ತುಂಬಾ ರಶ್ ಇರುತ್ತೆ ಇಲ್ಲಿ, ಯಾಕೆಂದರೆ ಬಾಬಾ ಅವರ ವಾರ ಅಲ್ವಾ. ಹಾಗಾಗಿ ಬಾಬಾ ಮಂದಿರದ ಒಳಗೆ ಹೇಗಿದೆ ಅಂತ ಒಂದು ವ್ಯೂ ತೋರಿಸ್ತಾ ಇದ್ದೀನಿ. ಇವರೆಲ್ಲ ಇವಾಗ ಭಜನೆಗೆ ಕೂತಿರುವಂಥದ್ದು. ಬರೀ ದರ್ಶನ ಮಾಡ್ತೀವಿ ಅನ್ನೋದಾದರೆ ದರ್ಶನ ಮಾಡಿಕೊಂಡು ನಾವು ಹೊರಗಡೆ ಬರಬೇಕಾಗತ್ತೆ. ಭಜನೆ ಮಾಡೋರು ಮಾತ್ರ ಒಳಗಡೆ ಕೂತ್ಕೋಬೇಕಾಗತ್ತೆ, ಏಕೆಂದರೆ 12 ಗಂಟೆ ಮೇಲೆ ಭಜನೆ ಇರುತ್ತಲ್ಲ, ಹಾಗಾಗಿ. ಸ್ನೇಹಿತರೆ, ಇವತ್ತಿನ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿತ್ತು. ನೋಡ್ತಾ ಇದ್ದೀರಲ್ವಾ ಎಷ್ಟು ಸುಂದರವಾದಂತಹ ಒಂದು ಅಲಂಕಾರ ಅಂತ. ಪ್ರತಿ ಗುರುವಾರನೂ ಗುರುಗಳ ದರ್ಶನ ಮಾಡಿದ್ರೆ ಮನಸ್ಸಿಗೆ ಏನೋ ಒಂದು ನೆಮ್ಮದಿ ಅಲ್ವಾ. ಸಾಯಿ ಮಂದಿರಕ್ಕೆ ಆಗಿರ್ಬೋದು, ಮಠಕ್ಕೆ ಆಗಿರ್ಬೋದು, ಹೋಗಿ ಬಂದರೆ ಎಷ್ಟೋ ಸಮಾಧಾನ ಖಂಡಿತವಾಗ್ಲೂ ಸಿಕ್ಕತ್ತೆ. ಸ್ನೇಹಿತರೆ, ಇವತ್ತಿನ ಒಂದು ಚಿಕ್ಕದಾದಂತಹ vlog ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.